ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮೀನಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಹೇಗಿದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ ಇದೆ, ಏನು ಏಂಜಲ್ ಕಡೆಯಿಂದ ನಿಮಗೆ guidance ಸಿಗ್ತಾ ಇದೆ, ಮತ್ತು ಏನು ಈ ಸೆಪ್ಟೆಂಬರ್ ತಿಂಗಳು ಏನು ಹೇಗಿದೆ ಅಂತ ನೋಡೋಣ, ನಿಮ್ಮ ಭವಿಷ್ಯನ ಹೇಗೆ ಇದೆ ಅಂತ. ಓಕೆ, ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಮೀನಾ ರಾಶಿಯವರಿಗೆ ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಇದೆ? Thank you. ಶ್ಯಾಮಕಾಳಿಯವರಿಂದ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ನಟರಾಜ ದೇವರ ಬ್ಲೆಸ್ಸಿಂಗ್ಸ್ ಇದೆ, ಮತ್ತು ಮಾತಾರ ಕಡೆಯಿಂದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಶ್ಯಾಮಕಾಳಿಯಿಂದ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು ಒಂದು ನಿಮ್ಮ ಹೆಲ್ತ್ ವಿಚಾರವಾಗಿ ಶ್ಯಾಮಕಾಳಿಯವರಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಒಂದು blessing of good health. Health ಬಗ್ಗೆ don't worry, ಯೋಚನೆ ಮಾಡಬೇಡಿ. ಶ್ಯಾಮಕಾಳಿಯಿಂದ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ನಟರಾಜ ದೇವರಿಂದ ಒಂದು ಕ್ರಿಯೇಟಿವಿಟಿ ಕಡೆ ಥಿಂಕಿಂಗ್ ಏನಿದೆ ಅದು ತುಂಬ ಇನ್ನೂ ಹೆಚ್ಚಿನ ಮಟ್ಟಿಗೆ ಬೆಳವಣಿಗೆ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಂದು ದೇವರ ಶಿವನ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು, ಕ್ರಿಯೇಟಿವಿಟಿ ಆಗಿರ್ಬೋದು, ಥಿಂಕಿಂಗ್ ಆಗ್ಬೋದು, ಇನ್ನು ಮುಂದೆ ಒಂದು ಒಳ್ಳೆಯ ರೀತಿ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳುತ್ತೆ ಅಂತ ಕೂಡ ಹೇಳ್ತಾ, ಮಾತಾರಾಮ ಕಡೆಯಿಂದ ಒಂದು ಬಿಸ್ನೆಸ್ ಸಕ್ಸಸ್ ಕಡೆ ಗಮನನ ಕೊಡ್ತೀರಾ, ಬಿಸ್ನೆಸ್ಸಲ್ಲಿ ಸಕ್ಸಸ್ಸನ್ನು ಪಡ್ಕೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಒಳ್ಳೆ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಸೆಪ್ಟೆಂಬರ್ ತಿಂಗಳು ಹೇಗಿರುತ್ತೆ ಮೀನರಾಶಿಯವರಿಗೆ ಅಂತ ನೋಡೋಣ. ಮೀನರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ, ಹೇಗಿರುತ್ತೆ, ಏನು ಬರ್ತಾ ಇದೆ ಸೆಪ್ಟೆಂಬರ್ ತಿಂಗಳಲ್ಲಿ? ಸೆಪ್ಟೆಂಬರ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ ಅಂತ ನೋಡಿ. ತುಂಬ ಕಾರ್ಡ್ಸ್ಗಳು ಬಂದ್ಬಿಟ್ಟು ಸಾರಿ. ಎಲ್ಲೋ ಟ್ರಾವೆಲ್ ಮಾಡ್ತೀರಾ ಅಂತ ಕೂಡ ಬಂದಿದೆ. ತುಂಬ ಟ್ರಾವೆಲಿಂಗ್ ಇದೆ. ಸಾರಿ, ತುಂಬ ಟ್ರಾವೆಲಿಂಗ್ ಮಾಡ್ತೀರಾ, ಎಲ್ಲೋ ವರ್ಲ್ಡ್ ಈ ದೇಶನ ಬಿಟ್ಟು ಬೇರೆ ದೇಶಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ.
ತುಂಬ ಟ್ರಾವೆಲಿಂಗ್ ಇದೆ, ಪ್ರೊಟೆಕ್ಷನ್ ಇದೆ, don't worry. ಒಂದು ಇಂಡಿಪೆಂಡೆಂಟ್ ಆಗಿರುವ ವ್ಯಕ್ತಿಗಳಿಂದ ನಿಮಗೆ ತುಂಬಾ ಹೆಲ್ಪ್ ಕೂಡ ಆಗುವಂಥದ್ದಿದೆ. ಅವ್ರ ಜೊತೆ ಕೂಡ ನೀವು ಟ್ರಾವೆಲ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ವಿಚಾರಕ್ಕೆ ಬಂದರೆ ಯಾರು ನಿಮ್ಮ ಜೀವನದಲ್ಲಿ ಒಂದಿಷ್ಟು ಎಲ್ಲರೂ ಮೋಸ ಮಾಡ್ತಾರೆ ಅಂತ ಒಂದಿಷ್ಟು ಹಳೆ ನೆನಪುಗಳು ನಿಮ್ಮನ್ನ ಕಾಡುತ್ತೆ ಅಂತ ಕೂಡ ಬಂದಿರುವಂಥದ್ದು. ತಂದೆ ಬಗ್ಗೆ ಯೋಚನೆ ಮಾಡ್ತೀರಾ, ತಂದೆ ಹೆಲ್ಪ್ ಬಗ್ಗೆ ಯೋಚನೆ ಮಾಡ್ತೀರಾ. ನಿಮ್ಮ ಸಮಸ್ಯೆಗಳು ಏನಿದೆ ಅದೆಲ್ಲವೂ ಕೂಡ ತಂದೆ ಹತ್ರ ಸಪೋರ್ಟಾಗಿ ನಿಲ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಲೆವೆಲ್ ಇರುತ್ತೆ ಈ ಮಂತಲ್ಲಿ. ತಂದೆ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ. ಮದುವೆ ಬಗ್ಗೆ ಯೋಚನೆ ಮಾಡುವಂಥ ಸಾಧ್ಯತೆ ಇದೆ, ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆ ಬಗ್ಗೆ ಮಾತುಕತೆಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆ ಫಿಕ್ಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಲವ್ ಬರುವಂಥ ಸಾಧ್ಯತೆ ಇದೆ. ಒಂದು ಪಾಸಿಟಿವ್ ಆಗಿ ಇರ್ತೀರ ಈ ಮಂತಲ್ಲಿ, ಕಾಮಿಡಿಯಾಗೂ ಕೂಡ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ತುಂಬ ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ರೆ ಯಶಸ್ಸಿನ ಕಡೆ ತುಂಬ ಟ್ರಾವೆಲಿಂಗ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ರೀಬರ್ತ್ ಎನರ್ಜಿ ಇದೆ, ಒಂದು ಗುಡ್ ನ್ಯೂಸನ್ನು ಕೇಳ್ತಾರೆ, ಒಂದು ಜಡ್ಜ್ಮೆಂಟ್ ನಡೆಯುತ್ತೆ. ಏನೋ ಒಂದು ತೀರ್ಮಾನ ಮಾಡಬೇಕಂದ್ರೂ ಕೂಡ ಒಂದು ಜಡ್ಜ್ಮೆಂಟ್ ಬರುವಂಥದ್ದು ಇದೆ. ಏನೋ ಹುಟ್ಟು ಸಾವಿನ ಬಗ್ಗೆ ಈ ಮಂತಲ್ಲಿ ಒಂದಿಷ್ಟು ವಿಚಾರಗಳು ನಿಮಗೆ ತಿಳಿಯುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬಾ ಇಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥವ್ರು, ಕನ್ಫ್ಯೂಷನ್ಸ್ ಮಾಡ್ಕೊಂಡಿರುವಂಥವ್ರು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಯಾರು ಇಲ್ಲಿ ನಿಮಗೆ 25 ಎಬೌವ್ ಒಂದಿಷ್ಟು ಹೆಂಗರ್ಸ್ ಯಾರಿದ್ದಾರೆ ನಿಮಗೆ ತುಂಬಾ ಸಮಸ್ಯೆಗಳನ್ನು ಮಾಡ್ತಿದ್ದಾರೆ, ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ಯಾರು ದುಡ್ಡು ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ದುಡ್ಡು ಕೊಡೋದ್ರ ಬಗ್ಗೆ ತುಂಬ ಯೋಚನೆಗಳು, ಟೆನ್ಷನ್ಗಳು ಆಗುತ್ತೆ ಅಂತ ಬಂದಿರುವಂಥದ್ದು. ಒಂದು ಅಬಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಟ್ರಾವೆಲ್ ಮಾಡ್ತಾ ಇದ್ದೀರಾ, ನೀವು ಹೋಗ್ತಾ ಇರುವಂಥ ದಾರಿ ಏನಿದೆ ಅದು ಸರಿಯಾಗಿದೆ, ಅವರು ಕೂಡ ತುಂಬ ಚೆನ್ನಾಗಿ ಇರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಸ್ವಲ್ಪ ದೂರ ಇದೆ, ಹಂಗಾಗಿ ನೀವು ಸ್ವಲ್ಪ ಪ್ರಯತ್ನಗಳನ್ನು ಪಡಬೇಕು, ಭಯ ಪಡಬೇಡಿ, ತುಂಬ ಸ್ಟ್ರಾಂಗ್ ಆಗಿ ಇರುತ್ತೆ. ನೀವು ದಯವಿಟ್ಟು ಅದರಿಂದ ಮೂವ್ ಆನ್ ಆಗಿ ಮುಂದುವರಿರಿ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ವಿಚಾರವಾಗಿ ಯೋಚನೆ ಮಾಡ್ತೀರಾ, ಜವಾಬ್ದಾರಿ ವಿಚಾರವಾಗಿ ಯೋಚನೆ ಮಾಡ್ತಾ ಇರುವಂಥದ್ದು. ಸರ್ಜರಿ ಬಗ್ಗೆ ಯೋಚನೆ ಮಾಡ್ತೀರಾ, ಸರ್ಜರಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮೆಂಟಲಿ ಕ್ಲಿಯರ್ ಆಗಿ ಇರ್ತೀರಾ, ಟೆನ್ಷನ್ ಜಾಸ್ತಿ ಇರುತ್ತೆ. ಸರ್ಜರಿ ಬಗ್ಗೆ ಯೋಚನೆ ಮಾಡಿಕೊಂಡು ತುಂಬ ಟೆನ್ಷನನ್ನು ಮಾಡ್ಕೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಹೋಪನ್ನು ಇಟ್ಕೊಳ್ಳಿ ದಯವಿಟ್ಟು, ಒಂದು ಸ್ಪಿರಿಚುಯಾಲಿಟಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಫೋನ್ ಕಾಲ್ಗೋಸ್ಕರ ಕಾಯ್ತಾ ಇರ್ಬೋದು ನೀವು, ಯಾವುದೋ ಫೋನ್ ಕಾಲ್ ಬರುತ್ತೆ, ಏನೋ ಸಮಸ್ಯೆಗಳು ಸರಿ ಹೋಗುತ್ತೆ ಅನ್ನೋ ವಿಚಾರ ಆಗಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳಿಂದ ಫೋನ್ ಕಾಲ್ ಬರುತ್ತಾ ಅಂತ ವೇಟ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಟ್ರಾವೆಲಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು.
ಒಂದು ಸ್ವಲ್ಪ ಮನಸ್ಸಿಗೆ ಒಂದಿಷ್ಟು ಮೂರು ಜನ ವ್ಯಕ್ತಿಗಳಿಂದ ನೋವಾಗುವಂಥದ್ದು ಇದೆ. ಒಂದಿಷ್ಟು ನಿಮಗೆ ನೀವು ಮೋಸ ಹೋಗೋದಲ್ದೇ ಬೇರೆಯವರಿಂದನೂ ಕೂಡ ನೀವು ಮೋಸ ಹೋಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಹತ್ರದ ಸಂಬಂಧಗಳಾಗಿರ್ಬೋದು, ನಿಮಗೆ ತುಂಬ ಹತ್ರದವರಿಂದ ತುಂಬ ನೋವಾಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಸೆಲೆಬ್ರೇಷನ್ ಇದೆ, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಸೆಲೆಬ್ರೇಷನ್ ಮಾಡ್ತೀರಾ, ಪಾರ್ಟಿ ಮಾಡ್ತೀರಾ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಬಾಟಮ್ ಆಫ್ the deck ಬಂದು ಮೀನರಾಶಿಯವರಿಗೆ ಈ ಮಂತಲ್ಲಿ ದುಡ್ಡು ಸೇವ್ ಮಾಡೋದ್ರ ಬಗ್ಗೆ ಗಮನ ಕೊಡ್ತೀರಾ, ಬಟ್ ದುಡ್ಡು ಸೇವ್ ಮಾಡಲ್ಲ, ಒಟ್ಟು ಹ್ಯಾಪಿನೆಸ್, ದುಡ್ಡು ಬರುವಂಥ ಸಾಧ್ಯತೆ ಇದೆ, ಫೀಲ್ ಬೆಟರ್ ಆಗಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ಏನು guidance ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್, ಮೀನರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಏನು ಗೈಡೆನ್ಸನ್ನು ಕೊಡ್ತೀರಿ? ಮೀನರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಏನು ಗೈಡೆನ್ಸನ್ನು ಕೊಡ್ತೀರಿ ಏಂಜಲ್? ಫಸ್ಟ್ ನಂಬಿಕೆನ ಇಟ್ಕೊಳ್ಳಿ, ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ ಏನೋ ಒಂದು ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಕೆಲವೊಂದು ವಿಚಾರಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಆಪರ್ಚುನಿಟಿ ಬರ್ತಾ ಇರುವಂಥದ್ದು. ನಿಮ್ಮ ಲಿಸನ್ ಟು your ಇಂಟ್ಯೂಷನ್ನ ನೋಡಿಕೊಂಡು ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. 1 ಇಯರ್ ಅಷ್ಟರಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ ಅಂತ ಬಂದಿರುವಂಥದ್ದು. ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಕೋರ್ಟ್ ಕಚೇರಿ ವಿಚಾರವಾಗಿ ಏನೋ ಸಮಸ್ಯೆಗಳಾಗ್ತಾ ಇದ್ದರೆ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಫರ್ಗಿವ್ನೆಸ್ ಬಂದಿದೆ, ಬಿ ಅಸರ್ಟಿವ್ ಬಂದಿರುವಂಥದ್ದು. ಆ್ಯಂಡ್ ಏಂಜಲ್ಸ್ನ ಕೇಳ್ಕೊಳ್ಳಿ, ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಮ ಏನು ಬ್ಲೆಸ್ಸಿಂಗ್ಸ್ ಇದೆ, ನೀವೇನು ಕೇಳ್ಕೊಳ್ಬೇಕು ಅದಕ್ಕೆಲ್ಲ ಯೂನಿವರ್ಸ್ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗುತ್ತೆ, ಆನ್ಸರ್ ಮಾಡ್ತಾರೆ ಅಂತ ಬಂದಿರುವಂಥದ್ದು. ಎಸ್ ಅಂತ ಬಂದಿರುವಂಥದ್ದು. ಕೆಲವೊಂದು ವಿಚಾರಕ್ಕೆ ಅಬೌಟೆನೆಸ್ ಬರ್ತಾ ಇರುವಂಥದ್ದು. ನಿಮ್ಮ ಜೀವನದಲ್ಲಿ ಒಂದೊಳ್ಳೆ ರೀತಿಯ ಬದಲಾವಣೆಗಳು ಮತ್ತು ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಡಬಲ್ ಆಗಿರುವಂಥ ಅವಕಾಶಗಳಾಗಿರ್ಬೋದು, ದುಡ್ಡಾಗಿರ್ಬೋದು, ಮನಿ ಆಗಿರ್ಬೋದು, ಎಲ್ಲವೂ ಕೂಡ ಸಿಗುತ್ತೆ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ನ ಯಾರೆಲ್ಲ ನೋಡಿದಿರಾ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.